ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಇವತ್ತಿನ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸೊ ಸೋಮವಾರ ಆಗಿರೋದ್ರಿಂದ ಶಿವನ ಅನುಗ್ರಹ ಇರತಕ್ಕಂಥ ಒಂದು ದಿನ ಸಹಿತವಾಗ್ತದೆ. ಹಾಗೆ ಮನಸ್ಸಿಗೆ ಕಾರಕ ಆಗಿರ್ತಕ್ಕಂಥದ್ದು ಸಹಿತವಾಗಿ ಚಂದ್ರನ ಅನುಗ್ರಹ, ಅಂದರೆ ಚಂದ್ರ ಆಡಳಿತ ಮಾಡ್ತಕ್ಕಂಥದ್ದು ಈ ಸೋಮವಾರ ಅರ್ಥ ಅಂತ ನೋಡ್ತೀವಿ. ಯಾರಿಗೆ ಮನಸ್ಥಿತಿ ಶುಭ್ರವಾಗಿರೋದಿಲ್ಲ, ಹಾಗೆ ಆತಂಕದ ವಾತಾವರಣ ಯಾರಿಗಿರ್ತಕ್ಕಂಥದ್ದು ಇರುತ್ತೆ, ತುಂಬಾ ಡಿಪ್ರೆಷನ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯಂತ ಸರಳ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ನಮ್ಮ ಮನಸ್ಸು ಸರಿ ಇರಬೇಕು ಬಹಳ ಮುಖ್ಯವಾಗಿ. ಯಾಕೆ ಚಂದ್ರ ಮನಸೋ ಜಾತಾಹ, ಈ ಚಂದ್ರನನ್ನು ಬಲಪಡಿಸೋದು ಹೇಗೆ ಭಾಳ ಮುಖ್ಯ. ಖಂಡಿತವಾಗಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ವಸ್ತುಗಳಿಂದಲೇ ಚಂದ್ರನ ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಅಂತ ನಾವು ನೋಡಿದ್ವಿ. ಅದು ಹೇಗೆ ಸಾಧ್ಯತೆ ಇರ್ತದೆ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ನೋಡ್ತಾ ಇರಿ, ಯಾರು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಸೋಮವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು 9:10ವರೆಗೂ, ತದನಂತರ ತೃತೀಯ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲ ಪಕ್ಷ, ವೈದ್ರುತಿ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:51 9:23ವರೆಗೂ, ಯಮಗಂಡ ಕಾಲ ಬೆಳಗ್ಗೆ 10:54 ಮಧ್ಯಾಹ್ನ 12:26ವರೆಗೂ, ಗುಳಿಕ ಕಾಲ 1:57 ಮಧ್ಯಾಹ್ನದಿಂದ 3:29 ಮಧ್ಯಾಹ್ನದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಮಧ್ಯಾಹ್ನ 12:50 1:40ವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:42 9:31ವರೆಗೂ. ಸ್ನೇಹಿತರೆ, ಇವತ್ತಿನ ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ದುಡುಕಿ ಯಾವ ನಿರ್ಧಾರಗಳನ್ನು ತಗೊಳ್ಳಬೇಡಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಜಯ ಇರ್ತಕ್ಕಂಥದ್ದು ಇರುತ್ತೆ. ಭೂಮಿಯ ವಿಚಾರದಲ್ಲಿ ಏನಾದರೂ ಅದು ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಶತ್ರು ದಮನದ ದಿನ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾವುದೇ ಡಿಬೇಟಿಂಗ್ ನೇಚರ್ನ ವಹಿಸ್ಕೋಬೇಡಿ. ಶತ್ರುವಿನ ದಮನ ಇರೋದ್ರಿಂದ ಕೇರ್ಫುಲ್ ಆಗಿರ್ತಕ್ಕಂಥದ್ದು ನೋಡ್ಕೊಳ್ಳೋದು ಬೇಕು. ಹಾಗೆ ಸಾಧ್ಯವಾದರೆ ಗಣಪತಿ ಆರಾಧನೆ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಹಣಕಾಸು ಹಾಗೆ ಮಕ್ಕಳ ವಿಚಾರದಲ್ಲಿ ಜಾಗರೂಕತೆ. ಮಕ್ಕಳು ಸ್ವಲ್ಪ ಮಟ್ಟಿಗೆ ನಿಮಗೆ ಒಟ್ಟಿಗಿನ ಮನಸ್ತಾಪಗಳನ್ನು ತರ್ಬೋದು. ಆ ವಾತಾವರಣ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಹಣಕಾಸಿನ ವಿಚಾರ ಹಾಗೆ ಕಮಿಷನ್ ವಿಚಾರಗಳಲ್ಲೂ ಸಹಿತವಾಗಿ ನಿಮಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಎಚ್ಚರಿಕೆ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಹಳದಿಯ ಸ್ವೀಟನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಈ ದಿನ ಸ್ವಲ್ಪ ಮಟ್ಟಿಗೆ ಜಮೀನಿನ ವಿಚಾರದಲ್ಲಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಆ ಲಾಭದ ಮೇರೆಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ದಿನ ಖಂಡಿತವಾಗಿ. ಆದರೆ ನಿಮ್ಮ ವಾಹನ ಚಾಲನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಓಡಾಡಿ, ಮಿಕ್ಕ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಇರುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹಲವಾರು ಪ್ರಯತ್ನದ ಮೇರೆಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಯಾರು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿದ್ದೀರೋ ಅವ್ರಿಗೆಲ್ಲ ಅದು ಕೂಡ ಶುಭತ್ವ ಇರ್ತದೆ. ತಮ್ಮ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಅಹಂ ಇರ್ತಕ್ಕಂಥ ದಿನ ಸಹಿತವಾಗಿ ಮಿಥುನ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಸಿಂಹ ರಾಶಿಯವರಿಗೆ ಕುಟುಂಬ ಕಲಹಗಳಿರ್ತಕ್ಕಂಥದ್ದು, ಆ ಕಲಹಗಳಾದ ನಂತರ ಕೊನೆಯಲ್ಲಿ ಕಾಂಪ್ರಮೈಸಿಂಗ್ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ ಅದು ನಿಮಗೆ ಮನಸ್ಸು ಒಲ್ಲದ ಕಾಂಪ್ರಮೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ನೀವು ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಗೊಂದಲದ ವಾತಾವರಣ ಬರೀತದೆ. ನಿಮಗೆ ನಿಮ್ಮ ಆತ್ಮಾವಲೋಕವನ್ನು ಮಾಡ್ತಕ್ಕಂಥದ್ದು, ಏನು ಸಮಸ್ಯೆ ಇದೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಯೋದ್ರೊಳಗಾಗಿ ಕಾಲ ಮಿಂಚೋಗಿರ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಕೋಪದ ವಾತಾವರಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೀವೊಂದು ಯಾವುದಾದ್ರೂ ಕೆಲಸ, ಲಾಭ ಮತ್ತೊಂದರಲ್ಲೂ ಎಕ್ಸ್ಪೆಕ್ಟೇಷನ್ ಇದ್ದರೆ ಆ ಕೋಪದಿಂದ ಲಾಭವನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ನೀವು ಸಹಿತವಾಗಿ ಹಾಲಿನ ಪದಾರ್ಥ ಅಥವಾ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ತುಲಾರಾಶಿಯವರಿಗೆ ಈ ದಿನ ಮನೋಕಾಮನೆಗಳು, ಸಂಗಾತಿಯ ಬಗ್ಗೆ ಆಲೋಚನೆಗಳು ಸಾಧ್ಯತೆ ಬರ್ತದೆ. ಅಥವಾ ಸಂಗಾತಿಯ ಆಲೋಚನೆ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥ ಸನ್ನಿವೇಶ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಸಹಿತವಾಗಿ ಕಾಣುತ್ತೆ. ಹಾಗಾಗಿ ತಾವು ಮಾಡ್ತಕ್ಕಂಥದ್ದು ಹಳದಿ ಸ್ವೀಟ್ಗಳನ್ನು ಈ ದಿನ ಮಕ್ಕಳಿಗೆ ಹಂಚಿ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ನೋಡೋದಾದರೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಿಗ್ತದೆ, ಹಾಗೆ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ, ಲಾಭವನ್ನು ಪಡಿತಕ್ಕಂಥ ದಿನ ಸಹಿತವಾಗ್ತದೆ. ವೃಶ್ಚಿಕ ರಾಶಿಯವರು ಈ ಒಂದು ಕಾಲಘಟ್ಟ ನಿಮಗೆ ಶುಭತ್ವವನ್ನು ತರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸಾಧ್ಯವಾದಷ್ಟು ಗಣಪತಿ ಆರಾಧನೆ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡೋದಷ್ಟು ಕೂಡ ಉತ್ತಮ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಧ್ಯಾತ್ಮಿಕತೆಯ ಒಲವು ಜಾಸ್ತಿ ಆಗ್ತದೆ. ಜೊತೆಗೆ ಅಧಿಕಾರ ಬೇಕೇ ಬೇಕು ಅಂತಕ್ಕಂಥ ಮನೋಕಾಮನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಅಧಿಕಾರ ವರ್ಗದಲ್ಲಿ ನಿಮಗೆ ಅವಮಾನಗಳಾದರೂ ಆಗ್ಬೋದು ಅಥವಾ ನಿಮ್ಮ ರೆಕಗ್ನೈಸ್ ಆಗದಲೇ ಇರ್ತಕ್ಕಂಥದ್ದು ಒಂದು ಸಭೆಯಲ್ಲಿ ಕಾಣಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೂ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಗಣಪತಿಯ ಆರಾಧನೆ ಮಾಡ್ಕೊಳ್ಳಿ, ಮನೋಕಾಮನೆಗಳು ಲಭ್ಯ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರ್ಬೋದು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೆಲಸದಲ್ಲಿ ಕಾಣಿಸ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಚೇಂಜ್ ಆಫ್ ಜಾಬ್ ಇರತಕ್ಕಂಥದ್ದು, ಮನಸ್ಥಿತಿ ಅದೇ ಥರ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಆ ಥರದ ಮನಸ್ಥಿತಿ ಅದೇ ಪರಿಸ್ಥಿತಿ ಇದ್ದರೆ ಹೊಂದಾಣಿಕೆ ಮಾಡ್ತಕ್ಕಂಥದ್ದು ಮುಖ್ಯ. ದೇವರ ಆರಾಧನೆ, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಖಂಡಿತ ಈ ಒಂದು ವಿಚಾರದಲ್ಲಿ ನಿಮಗೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ. ಮಾತು ಹೇಗೆ ಬರುತ್ತೆ ಅಂತ ಆಗ ಹರಿಬಿಟ್ಟರೆ ಇವತ್ತಿನ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೋಪದ ದಿನ ಕೂಡ ಆಗ್ತದೆ. ಕೆಲವೊಂದು ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರೋದ್ರಿಂದ ಗಣಪತಿಯ ಆರಾಧನೆ ನಿಮಗೆ ಶುಭತ್ವ ಜಾಸ್ತಿ ಇದೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ನೀವು ಈ ದಿನ ನೀವು ಬಿಸ್ನೆಸ್ಗೋಸ್ಕರ ಶ್ರಮವನ್ನು ಪಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಯಾವ್ದಾದ್ರು ಎದುರಾಳಿಗಳನ್ನು ಸ್ವತಃ ನಿಮ್ಮ ಜವಾಬ್ದಾರಿಗಳನ್ನು ಹಾಕಿ ಮತ್ತೊಂದು ಹಾಕಿ ಅವ್ರಿಗೆಲ್ಲ ಕೊಡೋದು ಬೇಡ. ಸಾಧ್ಯವಾದಷ್ಟು ಸಹಿತವಾಗಿ ನಿಮ್ಮ ಸ್ವಪ್ರಯತ್ನದಿಂದ ಮಾತ್ರ ಗೆಲುವು, ನಿಮ್ಮ ಬುದ್ಧಿಶಕ್ತಿಯಿಂದ ಮಾತ್ರ ಗೆಲುವು ಸಾಧ್ಯತೆ ಇರೋದ್ರಿಂದ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯನ ಆರಾಧನೆ ನಿಮಗೆ ಇನ್ನಷ್ಟು ಉತ್ತಮತೆಯನ್ನು ತರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಮನಸ್ಥಿತಿ ಅಂತ ನೋಡಿದ್ವಿ. ಯಾವುದೇ ಕಾರಣಕ್ಕೂ ಮನಸ್ಥಿತಿ ಸದೃಢವಾಗಿರಬೇಕು. ಮನಸ್ಥಿತಿ ಸದೃಢ, ಹಾಗೆ ರಿಮೋಟಾಗಿ ಎಲ್ಲೋ ಒಂದು ಕಡೆ ಕೂತಿರ್ತಾನಪ್ಪ, ಏನು ಮನುಷ್ಯನಯ್ಯ, ಯಾವಾಗಲೂ ಒಂದೇ ಕಡೆ ಕೂತಿದ್ದು ಕೂತಿದ್ದು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾನೆ, ಯಾರೊಟ್ಟಿಗೂ ಬೆರೆಯಲ್ಲ. ಇವೆಲ್ಲ ವಿಚಾರಗಳನ್ನು ಕೇಳ್ತೀವಿ. ಮಾನಸಿಕವಾದಂಥ ಸಮಸ್ಯೆಗಳಿಗೆ ರಾಮಬಾಣವಾಗಿ ಎರಡು ಮುಖದ ರುದ್ರಾಕ್ಷಿ ಅಂತ ನೋಡಿದ್ವಿ. ಎರಡು ಮುಖದ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಆ ಥರ ಮನಸ್ಥಿತಿಗಳು ಹಾಗೆ ನಿಮ್ಮ ಪರಿಸ್ಥಿತಿಗಳು ಉತ್ತಮ ಆಗ್ತದೆ. ಪ್ರತಿ ದಿವಸ ಯಾರಿಗೆ ಮನಸ್ಥಿತಿ ಸರಿ ಇಲ್ವಾ, ಪಶ್ಚಿಮ ಅಭಿಮುಖವಾಗಿ ಕೂತ್ಕೊಳ್ಳಿ. ಕೂತ್ಕೊಂಡು ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.